ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಿನಿ ಸಮಾಚಾರದಲ್ಲಿ ಮೂರು ವಿಭಿನ್ನ ಅಪ್ಡೇಟ್ಸ್ ಇದೆ. ಏನು ಅಂತ ನೋಡೋಕ್ ಮುಂಚೆ ನಮ್ಮ ಮ್ಯಾಕ್ಸ್ ಮಂಜು ಅಭಿನಯಿಸಿರುವಂತಹ ಜಂಗಲ್ ಮಂಗಲ್ ಅನ್ನೋ ಸಿನಿಮಾ ರಿಲೀಸ್ ಆಗಿದೆ. ಸಖತ್ ಎಂಜಾಯ್ ಮಾಡುವಂತಹ ಸಿನಿಮಾ ಇದು. ನೋಡಿ, ಟೀಮ್ಗೆ ಸಪೋರ್ಟ್ ಮಾಡಿ. ಎಸ್, ಇವತ್ತಿನ ಮೂರು ಟಾಪಿಕ್ನಲ್ಲಿ ಮೊದಲಿಗೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಬಗ್ಗೆ ನೋಡೋದಾದ್ರೆ, ನಮ್ಮ ಉಪ್ಪಿ ಅವರು ಯು ಐ ನಂತರ ಸುಮಾರು ಸಿನಿಮಾಗಳನ್ನ ಒಪ್ಕೊಂಡಿದ್ದಾರೆ. ಅದರಲ್ಲಿ ಇತ್ತೀಚೆಗೆ ಅನೌನ್ಸ್ ಆದಂತಹ ಭಾರ್ಗವ ಕೂಡ ಒಂದು. ನಾಗಣ್ಣ ನಿರ್ದೇಶನ, ಕೋಟಿಗೊಬ್ಬ ಸೂರಪ್ಪ ಬಾಬು ನಿರ್ಮಾಣದಲ್ಲಿ ಬರ್ತಿರುವಂತಹ ಸಿನಿಮಾ ಇದು. ಉಪ್ಪಿ ಅವರು ಒಬ್ಬ ರಿಚೆಸ್ಟ್ ಬಿಸ್ನೆಸ್ ಮ್ಯಾನ್ ಜೊತೆಗೆ ವೈಲೆಂಟ್ ಫ್ಯಾಮಿಲಿ ಮ್ಯಾನ್ ಆಗಿ ಆಕ್ಟ್ ಮಾಡ್ತಿದ್ದಾರೆ. ಉಪೇಂದ್ರ ಅವರ ಜೊತೆ ಅಂಕಿತಾ ಅಮರ್, ಅರ್ಪಿತ್ ರಂಕ ಹೀಗೆ ಅನೇಕ ಕಲಾವಿದರು ನಟಿಸಿರುವ ಭಾರ್ಗವ ಶೂಟಿಂಗ್ ಸಖತ್ ಸ್ಪೀಡ್ ಆಗಿ ನಡೀತಿದೆ. ಮೋಸ್ಟ್ಲಿ ಈ ವರ್ಷ ಎಂಡ್ ಅಲ್ಲಿ ರಿಲೀಸ್ ಮಾಡೋ ಪ್ಲಾನ್ ನಲ್ಲಿದ್ದಾರೆ ಸಿನಿಮಾ ತಂಡ. ಕಿಚ್ಚ ಸುದೀಪ್ ಅವರ ಬಗ್ಗೆ ನೋಡೋದಾದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಕಿಚ್ಚ ಸುದೀಪ್ ಅವರು ಮಾಡದ ಕೆಲಸ ಇಲ್ಲ. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ದಿನಕ್ಕೊಂದು ವಿಚಾರದಲ್ಲಿ ಸುದ್ದಿಯಲ್ಲಿರುವ ಏಕೈಕ ನಟ ಅಂದ್ರೆ ಅದು ಕಿಚ್ಚ ಸುದೀಪ್ ಅವರು ಮಾತ್ರ ಅಂತ. ಎಸ್, ಇಷ್ಟು ದಿನ ನಟನೆ, ನಿರೂಪಣೆ, ಕ್ರಿಕೆಟ್ ಅಂತ ಆಯ್ತು. ಆದ್ರೆ ಇವಾಗ ಕಾರ್ ರೇಸ್ ಪ್ರಪಂಚಕ್ಕೂ ಕಾಲಿಟ್ಟಿದ್ದಾರೆ ಬಾದ್ಶಾ. Indian car racing festival league ಎರಡ್ ಸಾವಿರದ ಇಪ್ಪತ್ತೈದರ ಬೆಂಗಳೂರು ಟೀಮ್ಗೆ ಕಿಚ್ಚ ಸುದೀಪ್ ಅವರು ಓನರ್ ಆಗಿದ್ದಾರೆ. ಕೋಟಿ ಕೋಟಿ ಬೆಲೆ ಬಾಳುವಂತಹ ಎಫ್ ಒನ್ ರೇಸಿಂಗ್ ಕಾರ್ನ ಒಡೆಯ ಈಗ ಕಿಚ್ಚ ಸುದೀಪ್ ಅವರು. ಈ ಒಂದು ಫ್ರಾಂಚೈಸಿಗೆ ಸುದೀಪ್ ಅವರಿಗೆ ಸಪೋರ್ಟ್ ಆಗಿ ಪ್ರಿಯಾ ಕೂಡ ಸಾಥ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ವಿಶ್ ಮಾಡೋದಕ್ಕೆ ಅಂತ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕೂಡ ಬಂದಿದ್ರು. ಕಿಚ್ಚ ಸುದೀಪ್ ಅವರ ಕಿಚ್ಚಾಸ್ ಕಿಂಗ್ಸ್ ಬೆಂಗಳೂರು ಟೀಮ್ಗೆ ಆಲ್ the best ಅಂತ ಹೇಳ್ತಾ, ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ ವಿಚಾರವಾಗಿ, ಇನ್ಮುಂದೆ ರಾಕಿ ಭಾಯ್ ಯಶ್ ಅಲ್ಲ, ರಾವಣ ಯಶ್. ಚಿತ್ರ ಜಗತ್ತಿನಲ್ಲೇ ಸಂಚಲನ ಮೂಡಿಸ್ತಿದೆ ರಾಕಿಂಗ್ ಸ್ಟಾರ್ ಯಶ್ ಅವರ ರಾವಣನ ಪಾತ್ರ. ಗ್ಲಿಮ್ಸ್ ನಲ್ಲಿ ಇದ್ದಿದ್ದು ಚೂರೇ ಚೂರು ಬೈಟ್, ಆದ್ರೂ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಎಸ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಮೈಥಲಾಜಿಕಲ್ ಸಿನಿಮಾ ರಾಮಾಯಣ್. ರಾಕಿ ಭಾಯ್ ಇವತ್ತಿನಿಂದ ರಾವಣಾಸುರ. ದುಬಾರಿ ಪ್ಯಾನ್ ಇಂಡಿಯಾ ರಾಮಾಯಣ ಸಿನಿಮಾದ ಒಂದು ಬ್ಯೂಟಿಫುಲ್ ಗ್ಲಿಮ್ಸ್ ರಿಲೀಸ್ ಆಗಿದೆ. ಶ್ರೀರಾಮನ ಎದುರು ರಾವಣನ ಅಬ್ಬರ ಜೋರಾಗಿ ಕಾಣಿಸ್ತಿದೆ. ಅಂದ್ರೆ ಈ ಒಂದು ಸಿನಿಮಾದಲ್ಲಿ ಶ್ರೀರಾಮನ ಪಾತ್ರಕ್ಕಿಂತ ಹೆಚ್ಚು ರಾವಣನ ಪಾತ್ರವನ್ನ ಜನ ಇಷ್ಟಪಡ್ತಿದ್ದಾರೆ. ಹಾಗಾಗಿ ಯಶ್ ಅವರ ಆಕ್ಟಿಂಗ್ ಫೀಲ್ಡ್ಗೆ ಇದೊಂದು ಚಾಲೆಂಜಿಂಗ್ ರೋಲ್ ಅಂತಾನೆ ಹೇಳ್ಬೋದು. ಇನ್ನು ಗ್ಲಿಮ್ಸ್ ಬಗ್ಗೆ ನೋಡೋದಾದ್ರೆ, ಸೃಷ್ಟಿಕರ್ತ ಬ್ರಹ್ಮ, ರಕ್ಷಣೆ ಮಾಡುವ ವಿಷ್ಣು, ಲಯಕರ್ತ ಶಿವನ ಕುರಿತು ತೋರಿಸಲಾಗಿದೆ. ಯಾವಾಗ ಅವರ ಸೃಷ್ಟಿಗೆ ಬೆದರಿಕೆ ಬರುತ್ತೋ ಆಗ ಎಲ್ಲ ಯುದ್ಧಗಳನ್ನ ಕೊನೆಗೊಳಿಸುವಂತಹ ಒಂದು ಮಹಾಯುದ್ಧ ಶುರುವಾಗುತ್ತೆ. ಈ ಒಂದು ಕಾನ್ಸೆಪ್ಟ್ ನ ಅದ್ದೂರಿಯಾಗಿ ವಿ ಎಫ್ ಎಕ್ಸ್ ಮೂಲಕ ತೋರಿಸಿದ್ದಾರೆ. ರಣಬೀರ್ ಕಪೂರ್ ರಾಮನಾಗಿ ಶತ್ರುಗಳ ಸಂಹಾರಕ್ಕೆ ಇಳಿಯುವ ಒಂದು ಝಲಕಂತೂ ಸಖತ್ತಾಗಿದೆ. ಗ್ಲಿಮ್ಸ್ ಎಂಡ್ ಅಲ್ಲಿ ರಾವಣನಾಗಿ ಕಾಣಿಸಿಕೊಂಡಿರುವ ಯಶ್ ಯಶ್ ಅವರ ಹಾಫ್ ಫೇಸ್ ಮಾತ್ರ ರಿವೀಲ್ ಮಾಡಿದ್ದಾರೆ. ಒಟ್ನಲ್ಲಿ ನಮ್ಗಂತೂ ರಾವಣನ ನೋಡೋಕೆ ಸೂಪರ್ ಅನ್ನಿಸ್ತಪ್ಪ. ನಿಮ್ಗೇನನ್ನಿಸ್ತು ಕಮೆಂಟ್ ಮಾಡಿ.